ಕಾರ್ಖಾನೆ ಮಾಲೀಕರ ಒತ್ತಡಕ್ಕೆ ಮಣಿಯುತ್ತಿದೆಯಾ ಸರ್ಕಾರ? ರಂಗರಾಜನ್ ಸಮಿತಿಯ ವರದಿ ಅನುಷ್ಠಾನಕ್ಕೆ ಹಿಂದೇಟು ಯಾಕೆ? ಕಬ್ಬು ಬೆಳೆಗಾರರ ಹೋರಾಟಕ್ಕೆ ತಾತ್ಕಾಲಿಕ ಜಯ ಸಿಕ್ಕಂತಾಗಿದ್ರೂ ಅವರ ಸಮಸ್ಯೆಗಳಿಗೆ ಇನ್ನೂ ಕೂಡ ತಾರ್ಕಿಕ ಅಂತ್ಯ ದೊರೆತಿಲ್ಲ. ಹತ್ತು ವರ್ಷಗಳ ಬಳಿಕವೂ ರೈತರು ಮತ್ತೆ ಬೀದಿಗಿಳಿಯುವ ಪರಿಸ್ಥಿತಿ ತಪ್ಪದು ಅನ್ನೋದು ಖಚಿತ. ಕಬ್ಬು ಬೆಳೆಗಾರರ ಸಮಸ್ಯೆಗಳು ಅಸಾಧ್ಯವಾದವುಗಳಲ್ಲ, ಅವು ಕ್ಷಣಾರ್ಧದಲ್ಲೇ ಬಗೆಹರಿಯಬಹುದಾದವು. ಆದರೆ ಇಂದಿನ ಸ್ಥಿತಿಯಲ್ಲಿ ಅದು ಸಾಧ್ಯವಾಗದ ಮಾತಾಗಿದೆ. ಯಾಕಂದ್ರೆ ಎಲ್ಲ ಸಕ್ಕರೆ ಕಾರ್ಖಾನೆಗಳು ರಾಜಕಾರಣಿಗಳ ಕಪಿಮುಷ್ಟಿಯಲ್ಲಿ ಸಿಲುಕಿವೆ. ರೈತರಿಗೆ ಎಫ್ಆರ್ಪಿ ದರ ನೀಡಿದರೂ ನಿಜವಾದ ಲಾಭ ಕಾರ್ಖಾನೆ ಮಾಲೀಕರಿಗೆ ಸೇರುತ್ತೆ. ಈ ಅನ್ಯಾಯಕ್ಕೆ ತಾರ್ಕಿಕ ಅಂತ್ಯ ಇಲ್ಲವೇ? ಇದೆ. ಅದು ತುಂಬಾ ಕಷ್ಟವಾದುದೇನೂ ಅಲ್ಲ. ರಂಗರಾಜನ್ ಸಮಿತಿಯ ಶಿಫಾರಸುಗಳನ್ನ ಷರತ್ತುಬದ್ಧವಾಗಿ, ಕಾನೂನುಬದ್ಧವಾಗಿ ಜಾರಿಗೆ ತಂದರೆ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗಬಹುದು. ರಂಗರಾಜನ್ ಸಮಿತಿ ಏನು ಹೇಳುತ್ತೆ? ರಂಗರಾಜನ್ ಸಮಿತಿ ಎರಡು ಸಾವಿರದ ಹನ್ನೆರಡರಲ್ಲಿ ರಚಿಸಲ್ಪಟ್ಟಿದ್ದರೂ ಅದರ ಶಿಫಾರಸುಗಳು ಪೂರ್ಣ ಪ್ರಮಾಣದಲ್ಲಿ ಜಾರಿಯಾಗಿಲ್ಲ. ಸಮಿತಿಯ ಶಿಫಾರಸುಗಳ ಪ್ರಕಾರ ಲಾಭವಾಗಲಿ ಅಥವಾ ನಷ್ಟವಾಗಲಿ ಎರಡರಲ್ಲಿಯೂ ರೈತ ಮತ್ತು ಕಾರ್ಖಾನೆ ಮಾಲೀಕರು ಸಮಾನವಾಗಿ ಹಂಚಿಕೆದಾರರಾಗಬೇಕು. ಅಂದರೆ ಕಬ್ಬಿನಿಂದ ಸಿಗುವ ಉಪ ಉತ್ಪನ್ನಗಳಾದ ಎಥೆನಾಲ್, ಆಲ್ಕೋಹಾಲ್ ಮತ್ತು ಇತರ ವಸ್ತುಗಳ ಲಾಭದಲ್ಲಿಯೂ ರೈತನಿಗೂ ಪಾಲಿರಬೇಕು. ಎಫ್ಆರ್ಪಿ ಅಥವಾ ಎಸ್ಎಪಿ ಎಂಬ ದರ ವ್ಯವಸ್ಥೆಗಳಿಗಿಂತ ಸಮಿತಿಯು ಒಟ್ಟು ಆದಾಯದ ಶೇಕಡ ಎಪ್ಪತ್ತರಷ್ಟು ರೈತನ ಪಾಲಾಗಬೇಕು ಅಂತ ಶಿಫಾರಸು ಮಾಡಿದೆ. ಇದರಿಂದ ಯಾರಿಗೂ ಅನ್ಯಾಯವಾಗೋದಿಲ್ಲ. ಆದರೆ ಈ ಶಿಫಾರಸು ಜಾರಿಯಾದ್ರೆ ರಾಜಕಾರಣಿಗಳ ಕೈ ಸೇರಿರುವ ಕಾರ್ಖಾನೆಗಳ ಲಾಭ ಕಡಿಮೆಯಾಗುತ್ತೆ. ಹೀಗಾಗಿ ಸರ್ಕಾರ ಅದನ್ನ ಜಾರಿಗೆ ತರಲು ಹಿಂದೇಟು ಹಾಕುತ್ತಿದೆ ಅನ್ನೋದು ನಾಗರಿಕರ ಅಭಿಪ್ರಾಯ. ಉಪ ಉತ್ಪನ್ನಗಳ ಲಾಭವೆಷ್ಟು? ದತ್ತಾಂಶಗಳ ಪ್ರಕಾರ ಪ್ರತಿ ಕ್ವಿಂಟಲ್ ಕಬ್ಬಿನಿಂದ ಸರಾಸರಿ ಏಳ್ನೂರರಿಂದ ಎಂಟು ನೂರು ರೂಪಾಯಿ ಆದಾಯ ದೊರೆಯುತ್ತೆ. ಸರ್ಕಾರ ನೀಡುವ ಎಫ್ಆರ್ಪಿ ಸುಮಾರು ಮುನ್ನೂರ ಮೂವತ್ತರಷ್ಟು ಇದ್ದರೂ ಉಳಿದ ಅರ್ಧದಷ್ಟು ಲಾಭ ಎಥೆನಾಲ್, ಮೊಲಾಸಿಸ್, ಬ್ಯಾಕಸ್ ಮುಂತಾದ ಉಪ ಉತ್ಪನ್ನಗಳಿಂದ ಬರುತ್ತೆ. ಈ ಲಾಭದಲ್ಲೂ ರೈತನಿಗೂ ಪಾಲಿರಬೇಕು ಅಂತ ಸಮಿತಿ ಹೇಳುತ್ತೆ. ಆದರೆ ಪ್ರಸ್ತುತ ನಡೆಯುತ್ತಿರುವ ಕ್ರಮದಲ್ಲಿ ಈ ಲಾಭದ ಭಾಗ ರೈತನಿಗೆ ತಲುಪೋದಿಲ್ಲ, ಕಾರ್ಖಾನೆ ಮಾಲೀಕರಿಗೆ ಮಾತ್ರ ಲಾಭ. ಇದೇ ರೈತ, ಕಾರ್ಖಾನೆ ಮಾಲೀಕರು ಮತ್ತು ಸರ್ಕಾರದ ಮಧ್ಯೆ ನಡೆಯುತ್ತಿರುವ ರಾಜಕೀಯ ಚದುರಂಗದಾಟ.
ಅನುಷ್ಠಾನಕ್ಕೆ ತಡೆ ಯಾಕೆ? ಚುನಾವಣೆಗೂ ಮುನ್ನ ಹಸಿರು ಶಾಲು ಹಾಕಿ ರೈತ ಪರವಾಗಿ ಮಾತನಾಡುವ ನೇತಾರರೇ ಈ ಪ್ರಶ್ನೆಗೆ ಉತ್ತರ ಕೊಡಬೇಕು. ಅವರಲ್ಲೇ ಬಹುತೇಕ ಕಾರ್ಖಾನೆ ಮಾಲೀಕರು ಅಥವಾ ಪಾಲುದಾರರು ಇದ್ದಾರೆ. ಹೀಗಾಗಿ ಅವರು ರಂಗರಾಜನ್ ಶಿಫಾರಸುಗಳನ್ನ ಜಾರಿಗೆ ತಡೆಯೊಡ್ಡುವುದು ಮೇಲ್ಮಟ್ಟಕ್ಕೆ ನಿಜ ಏನಾದ್ರೂ ಅದೇ ಅಂತಿಮ ಸತ್ಯ. ಇಂದಿನ ಪರಿಸ್ಥಿತಿಯಲ್ಲಿ ಬಹುತೇಕ ಸಕ್ಕರೆ ಕಾರ್ಖಾನೆಗಳು ರಾಜಕಾರಣಿಗಳ ಹಿಡಿತದಲ್ಲಿವೆ. ಕಬ್ಬಿನ ಉತ್ಪಾದನೆಯಿಂದ ಬರುವ ಒಟ್ಟು ಆದಾಯದ ಶೇಕಡ ಐವತ್ತರಿಂದ ಎಪ್ಪತ್ತರಷ್ಟು ಭಾಗ ಅವರಿಗೆ ಸೇರುತ್ತೆ. ಆದರೆ ರೈತರಿಗೆ ನ್ಯಾಯಸಮ್ಮತ ಹಂಚಿಕೆ ದೊರೆತರೆ ಅವರ ಬದುಕು ಹಸನಾಗುತ್ತೆ. ಇಂದಿನ ಸ್ಥಿತಿಯಲ್ಲಿ ಅನ್ನದಾತ ತನ್ನ ಬೆವರಿನ ಬೆಳೆಗಾಗಿ ಬೀದಿಗಿಳಿಯಬೇಕಾದ ಅನಾಥ ಪರಿಸ್ಥಿತಿಯಲ್ಲಿದ್ದಾನೆ. ಎಲ್ಲಿದೆ ಪಾರದರ್ಶಕತೆ? ಎಫ್ಆರ್ಪಿ ದರ ನಿಗದಿಯಾಗುತ್ತೆ, ಆದರೆ ಅದರ ಲೆಕ್ಕಾಚಾರ ಪಾರದರ್ಶಕವಾಗಿದೆಯಾ? ಇಲ್ಲ. ಕಾರ್ಖಾನೆಗಳು ಯಾವುದೇ ಲಾಭ ನಷ್ಟದ ವಿವರವನ್ನ ರೈತನಿಗೆ ಬಹಿರಂಗಪಡಿಸುತ್ತಿಲ್ಲ. ರಂಗರಾಜನ್ ಸಮಿತಿಯ ಪ್ರಕಾರ ಕಬ್ಬನ್ನು ನೀಡಿದ ರೈತನಿಗೆ ಮೂವತ್ತು ದಿನಗಳ ಒಳಗಾಗಿ ಪಾವತಿ ಮಾಡಬೇಕು. ಪಾವತಿ ವಿಳಂಬವಾದರೆ ದಂಡ ಸಹಿತ ಪಾವತಿಸಬೇಕು. ವಾರ್ಷಿಕ ಲೆಕ್ಕಪತ್ರವನ್ನ ಸಾರ್ವಜನಿಕವಾಗಿ ಪ್ರಕಟಿಸಬೇಕು. ರೈತರಿಗೆ ಎಲ್ಲ ವಿವರಗಳು ಲಭ್ಯವಾಗಬೇಕು. ಇವು ಜಾರಿಯಾದ್ರೆ ಪಾರದರ್ಶಕತೆ ಬರಬಹುದು. ಆದರೆ ಅದಕ್ಕಾಗಿ ರಾಜಕೀಯ ಇಚ್ಛಾಶಕ್ತಿ ಬೇಕು. ಮತ್ತೊಮ್ಮೆ ಬೀದಿಗಿಳಿಯುವ ಮುನ್ನ ಎಚ್ಚರಗೊಳ್ಳಬೇಕು. ಕಬ್ಬು ಬೆಳೆಗಾರರ ಸಮಸ್ಯೆಗೆ ಇಷ್ಟು ವಿಶಾಲವಾದದ್ದು ಅಂದ್ರೆ ಇದರ ಕುರಿತು ಪಿಎಚ್ಡಿ ಪ್ರಬಂಧವನ್ನೇ ರಚಿಸಬಹುದು. ರಂಗರಾಜನ್ ಸಮಿತಿಯ ವಿಚಾರಗಳು ಈಗಾಗಲೇ ರೈತ ಮುಖಂಡರ ಬಾಯಲ್ಲಿ ಪುನಃ ಪ್ರಸ್ತುತವಾಗುತ್ತಿವೆ. ಮುಂದಿನ ದಿನಗಳಲ್ಲಿ ಈ ಸಮಿತಿ ಅನುಷ್ಠಾನದ ಹೋರಾಟ ಮತ್ತೊಮ್ಮೆ ಪ್ರಬಲವಾಗೋದು ಖಚಿತ. ಸಮಿತಿಯ ಶಿಫಾರಸುಗಳಲ್ಲಿ ನ್ಯಾಯ, ನೈತಿಕತೆ ಮತ್ತು ಹಂಚಿಕೆದಾರಿತನದ ತತ್ವವಿದೆ. ರೈತ ಮತ್ತು ಕಾರ್ಖಾನೆ ಎರಡೂ ಕೂಡ ಹೊಣೆಗಾರಿಕೆಯಿಂದ ಲಾಭ ನಷ್ಟವನ್ನ ಹಂಚಿಕೊಂಡ್ರೆ ಕಬ್ಬು ಬೆಳೆಯ ನಿಜವಾದ ಶಾಶ್ವತ ಪರಿಹಾರ ಸಾಧ್ಯ. ಆದ್ದರಿಂದ ರಂಗರಾಜನ್ ಸಮಿತಿಯ ಅನುಷ್ಠಾನ ಅಗತ್ಯವಾಗಿದೆ, ತುರ್ತಾಗಿದೆ ಮತ್ತು ನ್ಯಾಯಸಮ್ಮತವಾಗಿದೆ. ಮುಗಿಸುವ ಮುನ್ನ ಬೆಳೆಯ ಬೆವರು, ಲಾಭದ ಹಂಚಿಕೆ ಮತ್ತು ಪಾರದರ್ಶಕತೆ ಈ ಮೂರು ಒಂದಾದಾಗ ಮಾತ್ರವೇ ರೈತನ ಬದುಕು ಹಸನಾಗುತ್ತೆ.
ಈಗ ಎಚ್ ಕೆ ಪಾಟೀಲರು ಸಚಿವರು ಪ್ರಸ್ತಾಪ ಮಾಡಿದ್ದಾರೆ. ನಾವು ಇವತ್ತು ಸಚಿವ ಸಂಪುಟದ ಸಭೆ ಇತ್ತು. ಪ್ರತಿ ಗುರುವಾರ ಸಭೆ ಮಾಡ್ತೀವಿ. ಅದರಂತೆ ಈ ವಾರನೂ ಕೂಡ ಇತ್ತು. ಸುಮಾರು ಹತ್ತೊಂಬತ್ತು ವಿಷಯಗಳನ್ನು ಚರ್ಚೆ ಮಾಡಿದ್ದೀವಿ. ಅವುಗಳ ಬಗ್ಗೆ ಏನು ತೀರ್ಮಾನ ಆಯಿತು ಅನ್ನೋದ್ರ ಬಗ್ಗೆ ಎಚ್ ಕೆ ಪಾಟೀಲರು ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ಅದರ ಜೊತೆಗೆ ಕಬ್ಬು ಬೆಳೆಗಾರರ ಪ್ರತಿಭಟನೆ ಮಾಡ್ತಾ ಇದ್ದಾರಲ್ಲ, ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಮತ್ತು ಇತರ ಜಿಲ್ಲೆಗಳಲ್ಲಿ, ಅದ್ರ ಬಗ್ಗೆಯೂ ಕೂಡ ಚರ್ಚೆ ಆಯಿತು. ಭಾಳ ಸುದೀರ್ಘವಾಗಿ ಚರ್ಚೆ ಮಾಡಿದೆವು. ನಾನು ಕ್ಯಾಬಿನೆಟ್ಗಿಂತ ಮುಂಚಿತವಾಗಿ ಎಂ ಬಿ ಪಾಟೀಲ್ ಜೊತೆ ಮಾತಾಡಿದ್ದೆ. ನೀವು ಚಿತ್ರದುರ್ಗ, I mean Bijapur ಜಿಲ್ಲೆಯಲ್ಲಿ ನೀವು ಅಲ್ಲಿ ಹೋಗಿ ರೈತರನ್ನು ಭೇಟಿ ಮಾಡಿ ಅವ್ರ ಜೊತೆ ಸಮಾಲೋಚನೆ ಮಾಡಿ ಅಂತ ಹೇಳಿದ್ದೆ.
Bijapur
ಜೊತೆಗೆ ಎಚ್ ಕೆ ಪಾಟೀಲರು ಬೆಳಗಾವಿಗೆ ಹೋಗಿ ಅಂತ ಹೇಳಿದ್ದೆ. ಅವರು ಕೂಡ ನಿನ್ನೆ ಹೋಗಿದ್ದರು ಬೆಳಗಾವಿಗೆ. ಎಂ ಬಿ ಪಾಟೀಲರು ಕೂಡ ಹೋಗಿದ್ದರು. ತಿಮ್ಮಾಪುರಿಗೆ, ಬಾಗಲಕೋಟೆಗೆ ಹೇಳಿದ್ದೆ. ಆದರೆ ನಿನ್ನೆ ಮೇಟಿಯವರು ತೀರೋಗಿದ್ರಲ್ಲ, ಸೊ ಅದರಲ್ಲಿ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿದರು.
ತೀರೋಗಿದ್ದಾರೆ.
ಹಾಗಾಗಿ ಅವರು ಹೋಗೋಕ್ಕಾಗಲಿಲ್ಲ. ನಾನು ಹೋಗಿದ್ದೆ ಅಂತ್ಯಕ್ರಿಯೆಗೆ, ಮೇಟಿಯವರ ಅಂತ್ಯಕ್ರಿಯೆಗೆ ಹೋಗಿದ್ದೆ. ನಿನ್ನೆ ರೈತರ ಜೊತೆ ಎಚ್ ಕೆ ಪಾಟೀಲರು ಮತ್ತು ಎಂ ಬಿ ಪಾಟೀಲರು ಮಾತನಾಡಿದ್ದಾರೆ. ನಾವು ಚಳುವಳಿಯನ್ನು, ಪ್ರತಿಭಟನೆ, ರೈತರ ಪ್ರತಿಭಟನೆಯನ್ನು ಭಾಳ ಗಂಭೀರವಾಗಿ ಪರಿಗಣಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಯಾಕಂದರೆ ನಮ್ಮ ಸರ್ಕಾರ ಯಾವತ್ತೂ ಕೂಡ ರೈತರ ಪರವಾಗಿರ್ತಕ್ಕಂಥ ಸರ್ಕಾರ.
ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.